ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಸುಂದರವಾಗಿ ಅಂದವಾಗಿ ಇರುವವರ ಜೀವನ ಎಲ್ಲ ಅದ್ಭುತವಾಗಿರುತ್ತೆ ಅಂತ ಅಂದ್ಕೊಂಡ್ರೆ ನಮ್ಮಂತಹ ಮುಟ್ಟಾಳರು ಬೇರೆ ಯಾರೂ ಇರಲ್ಲ. ಯಾಕಂದ್ರೆ ನೋಡೋಕೆ ಸುಂದರವಾಗಿ ಅಂದವಾಗಿದ್ರೆ ಮಾತ್ರ ಸಾಲದು, ಜೀವನದಲ್ಲಿ ಒಂದಿಷ್ಟು ಅದೃಷ್ಟವೂ ಇರ್ಬೇಕು, ಹಣೆ ಬರಹನೂ ಚೆನ್ನಾಗಿರ್ಬೇಕು. ಇಲ್ಲ ಅಂದ್ರೆ ಬದುಕು ನರಕ ಆಗುತ್ತೆ, ಜೀವನ ಹಾಳಾಗಿ ಹೋಗುತ್ತೆ. ಸದ್ಯಕ್ಕೆ ನಾನು ಈಗ ಈ ಮಾತನ್ನ ಹೇಳೋಕೆ ಕಾರಣ ಸುರಸುಂದರಿ ರಂಭಾ. ಉತ್ತರ ಭಾರತದ ನಟಿಯರಿಗೆ ಸರಿಯಾಗಿ ತನ್ನ ಅಂದ ಚಂದ ಸೌಂದರ್ಯವನ್ನ ತೋರಿಸುತ್ತಾ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಪ್ರಸಿದ್ಧಿಗೆ ಬಂದ ನಟಿ ರಂಭಾ. ಆಕೆಯ ಸೌಂದರ್ಯಕ್ಕೆ ಆಗಿನ ಕಾಲದ ಎಲ್ಲಾ ಪಡ್ಡೆ ಹುಡುಗರ ನಿದ್ದೆಯನ್ನೇ ಕೆಡಿಸಿದ್ವು. ಇಂತಹ ರಂಭಾ 1990ರ ದಶಕದಲ್ಲಿ ದಕ್ಷಿಣ ಭಾರತ ಮತ್ತು ಹಿಂದಿ ಚಿತ್ರರಂಗವನ್ನ ಸೇರಿಸಿ ಎಲ್ಲಾ ಪ್ರಮುಖ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿ ಅನೇಕ ಸೂಪರ್ ಸ್ಟಾರ್ಗಳಿಗೆ ಜೊತೆಯಾಗಿ ಆಕ್ಟ್ ಮಾಡಿದ್ರು. ಆದ್ರೆ ಈಕೆಗೆ ಹೀಗೆ ನಟನೆಯ ಆರಂಭದ ದಿನಗಳಲ್ಲಿ ಯಶಸ್ಸನ್ನು ತಂದುಕೊಟ್ಟ ಕನ್ನಡದ ಚಿತ್ರರಂಗವನ್ನೇ ಆಗಲಿ, ಕನ್ನಡ ಚಿತ್ರ ಸರ್ವ ಸೋಮಣ್ಣ ಬಗ್ಗೆ ಆಗಲಿ ಎಲ್ಲೂ ಈಕೆ ಹೇಳ್ಕೊಳ್ಳಿಲ್ಲ. ಕಾರಣ ಕನ್ನಡ ಚಿತ್ರರಂಗದ ಬಗ್ಗೆ ಆ ಸಮಯದಲ್ಲಿ ಇದ್ದಂತಹ ಕೀಳರಿಮೆ ಅಂತ ಕಾಣುತ್ತೆ. ಈ ವಿಡಿಯೋದಲ್ಲಿ ರಂಭಾ ತನ್ನ ಹಣ, ಆಸ್ತಿ, ಸಂಪತ್ತು ಎಲ್ಲವನ್ನು ಕಳೆದುಕೊಂಡು ಬೀದಿಗೆ ಬರೋಕೆ ಕಾರಣ ಏನು? ರಂಭಾ ದುಡ್ಡಿಗಾಗಿ ಅಶ್ಲೀಲ ಮತ್ತು ಶೃಂಗಾರಭರಿತ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರ? ರಂಭಾ ಕನ್ನಡ ಭಾಷೆಯ ಸಿನಿಮಾಗಳನ್ನ ಅತಿ ಕೀಳಾಗಿ ಕಾಣೋಕೆ ಕಾರಣ ಏನು? ರಂಭಾ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾದ್ರೂ ಏಕೆ? ರಂಭಾ ಗಂಡ ರಂಭಾಗೆ ಮೋಸ ಮಾಡಿ ಮದುವೆಯಾಗಿ ಮನೆಯಲ್ಲಿ ಕೂಡಿ ಹಾಕೋಕೆ ಕಾರಣ ಏನು? ಇಂತಹ ಎಲ್ಲ ಆಸಕ್ತಿದಾಯಕ ವಿಷಯಗಳನ್ನ ಈ ವಿಡಿಯೋದಲ್ಲಿ ಗಮನಿಸೋಣ. ಅದಕ್ಕೂ ಮುಂಚೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಅನ್ನ ಒತ್ತಿ. ಆಗ ನಿಮ್ಗೆ ಎಲ್ಲಾ ವಿಡಿಯೋಗಳು ಸಿಗತ್ತೆ. ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋವನ್ನ ಕೊನೆವರೆಗೂ ನೋಡಿ. ವೀಕ್ಷಕರೇ, ರಂಭಾ ಹುಟ್ಟಿದ್ದು 1976ನೇ ಇಸವಿ ಜುಲೈ 5ನೇ ತಾರೀಕು ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ. ತಂದೆ ವೆಂಕಟೇಶ್ವರ ರಾವ್, ತಾಯಿ ಉಷಾರಾಣಿ. ರಂಭಾ ತಂದೆ ವೆಂಕಟೇಶ್ವರ್ ವಿಜಯವಾಡದಲ್ಲಿ ಒಂದು ಚಿಕ್ಕ ಸ್ವೀಟ್ ಅಂಗಡಿಯನ್ನ ನಡೆಸ್ತಿದ್ರು. ತಾಯಿ ಉಷಾರಾಣಿ ಹೌಸ್ ವೈಫ್ ಆಗಿದ್ರು. ಇನ್ನು ರಂಭಾಗೆ ಶ್ರೀನಿವಾಸರಾವ್ ಎಂಬ ಅಣ್ಣ ಕೂಡ ಇದ್ದಾನೆ. ರಂಭಾಳ ಶಾಲಾ ವಿದ್ಯಾಭ್ಯಾಸ ನಡೆದಿದ್ದು ವಿಜಯವಾಡದ ಪಾರ್ಟಿಷನ್ ಶಾಲೆಯಲ್ಲಿ. ರಂಭಾಗೆ ಓದು ತಲೆ ಹತ್ತಲಿಲ್ಲ. ಆದ್ರೆ ಆಕೆ ಡ್ಯಾನ್ಸ್ ಮತ್ತು ಆಕ್ಟಿಂಗ್ ಅಂದ್ರೆ, ನಟನೆ ಅಂದ್ರೆ ತುಂಬಾನೇ ವಿಶೇಷವಾದ ಆಸಕ್ತಿ ಇತ್ತು. ಆ ರೀತಿಯಲ್ಲಿ ತನ್ನ ಶಾಲಾ ವಾರ್ಷಿಕೋತ್ಸವದ ಸಮಾರಂಭ ನಡಿಬೇಕಾದ್ರೆ ಆ ಸಮಾರಂಭದಲ್ಲಿ ಮಲಯಾಳಂ ಸಿನಿಮಾಗಳ ನಿರ್ದೇಶಕ ಹರಿಹರನ್ ಗೆಸ್ಟ್ ಆಗಿ ಬಂದಿದ್ರು. ಇನ್ನು ಆ ಸಮಾರಂಭದಲ್ಲಿ ರಂಭಾ ಒಂದು ನಾಟಕದಲ್ಲಿ ಅಭಿನಯವನ್ನ ಮಾಡಿದ್ರು. ಆ ನಾಟಕದಲ್ಲಿ ರಂಭಾಳ ಅದ್ಭುತ ಅಭಿನಯವನ್ನ ನೋಡಿ ಮೆಚ್ಚಿಕೊಂಡ ಹರಿಹರನ್ ಕೆಲವು ವರ್ಷಗಳ ನಂತರ, ಅಂದ್ರೆ ರಂಭಾ 10ನೇ ಕ್ಲಾಸಲ್ಲಿ ಓದ್ತಿರ್ಬೇಕಾದ್ರೆ ಸರ್ಗಮ್ ಎಂಬ ಮಲಯಾಳಂ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸುವ ಅವಕಾಶವನ್ನ ರಂಭಾಗೆ ಕೊಡ್ತಾರೆ. ಇದರಿಂದ ರಂಭಾ ತನ್ನ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿ ಓದಿಗೆ ಪುಲಿ ಸ್ಟಾಪ್ ಹಾಕಿ ನಟನೆ ಕಡೆ ಇಂಟ್ರೆಸ್ಟ್ ತೋರಿಸ್ತಾರೆ. ಅದಕ್ಕೆ ಸರಿಯಾಗಿ ರಂಭಾ ತಂದೆ ತಾಯಿ ಕೂಡ ಆಕೆಗೆ ಒಳ್ಳೆ ಪ್ರೋತ್ಸಾಹವನ್ನ ಕೊಡ್ತಾರೆ. ಇನ್ನು ಈ ಸರ್ಗಮ್ ಸಿನಿಮಾದಲ್ಲಿ ಪ್ರೇಮ್ ದೇಶಂ ಎಂಬ ಸೂಪರ್ ಡೂಪರ್ ಸಿನಿಮಾದಲ್ಲಿ ನಟನೆಯನ್ನ ಮಾಡಿದಂತಹ ವಿನೀತ್ ನಾಯಕ. ಈ ಸಿನಿಮಾ 1991ರಲ್ಲಿ ಆರಂಭವಾಗಿ 1992ರಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಇನ್ನು ಸಿನಿಮಾಗೆ ಆ ವರ್ಷದ ಅತ್ಯುತ್ತಮ ಚಿತ್ರ ಅಂತ ಹೇಳಿ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಆ ಸಮಯದಲ್ಲಿ ಬರುತ್ತೆ. ಆ ಸಿನಿಮಾದ ಆ ನಂತರ ರಂಭಾ ಕನ್ನಡದಲ್ಲಿ ಜಗ್ಗೇಶ್ ಜೊತೆ ಸರ್ವರ್ ಸೋಮಣ್ಣ ಎಂಬ ಸಿನಿಮಾದಲ್ಲಿ ನಟಿಸ್ತಾರೆ. ಇನ್ನು ಈ ಸರ್ವರ್ ಸೋಮಣ್ಣ ಸಿನಿಮಾ ಕೂಡ ಹಿಟ್ ಆಗಿ ರಂಭಾ ಲಕ್ಕಿ ಹೀರೋಯಿನ್ ಅಂತ ಅನ್ನಿಸ್ಕೋತಾರೆ. ಆ ಸಮಯದಲ್ಲಿ ರಂಭಾಗೆ ತೆಲುಗಿನ ಲೇಡೀಸ್ ಮ್ಯಾನ್ ಆದಂತಹ ರಾಜೇಂದ್ರ ಪ್ರಸಾದ್ ಜೊತೆ ಪರಿಚಯ ಆಗಿದ್ದು ವಿಶೇಷ ಏನಪ್ಪಾ ಅಂದ್ರೆ ಈ ತೆಲುಗಿನ ನಟ ರಾಜೇಂದ್ರ ಪ್ರಸಾದ್ ಜೊತೆ ಯಾವುದೇ ಹೊಸ ನಾಯಕ ನಟಿ ನಟನೆಯನ್ನ ಮಾಡಿದ್ರೂ ಆ ನಟಿಯರ ಲೈಫ್ ಸೆಟಲ್ ಆಗ್ತಿತ್ತು. ಒಂದರ ಹಿಂದೆ ಒಂದರಂತೆ ಆ ನಟಿಯರಿಗೆ ಅವಕಾಶಗಳು ಬರೋದ್ರ ಜೊತೆಗೆ ರಾಜೇಂದ್ರ ಪ್ರಸಾದ್ ಜೊತೆಗೆ ಸಂಬಂಧ ಕೂಡ ಬೆಳೆಯುತ್ತಿತ್ತು. ಇಂತಹ ರಾಜೇಂದ್ರ ಪ್ರಸಾದ್ ಜೊತೆ ರಂಭಾ ಇ.ವಿ. ಸತ್ಯನಾರಾಯಣ್ ನಿರ್ದೇಶನದಲ್ಲಿ ಆ ಒಕ್ಕಟಿ ಅಡಕು ಎಂಬ ಸಿನಿಮಾದಲ್ಲಿ ನಟನೆಯನ್ನ ಮಾಡ್ತಾರೆ. ಆ ಒಕ್ಕಡಿ ಅಡಕು ಎಂಬ ಸಿನಿಮಾ ಸೂಪರ್ ಡೂಪರ್ ಹಿಟ್ಟೇನೋ ಆಯ್ತು. ಆದ್ರೆ ರಂಭಾ ನೋಡೋಕೆ ಆ ಸಮಯದಲ್ಲಿ ಅಷ್ಟೇನೂ ಚೆನ್ನಾಗಿರ್ಲಿಲ್ಲ. ಇದರಿಂದ ನಿರ್ದೇಶಕ ಇ.ವಿ.ವಿ. ಸತ್ಯನಾರಾಯಣ್ ಸಲಹೆ ಮೇರೆಗೆ ರಂಭಾ ತಾಯಿ ರಂಭಾಗೆ nose surgery, breast surgery, colour improvement surgery ಇಂತಹ ಸರ್ಜರಿಗಳನ್ನ ಮಾಡಿಸ್ತಾರೆ. ಆ ರೀತಿಯಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಆದ ನಂತರ ರಂಭಾ ರೌಡಿ ಅಣ್ಣಯ್ಯ ಎಂಬ ಸಿನಿಮಾದಲ್ಲಿ ತನ್ನ ತಂದೆ ವಯಸ್ಸಿನ ತೆಲುಗಿನ ಸ್ಟಾರ್ ನಟ ಸೂಪರ್ ಸ್ಟಾರ್ ಕೃಷ್ಣ ಜೊತೆ ಆಕ್ಟ್ ಮಾಡ್ತಾರೆ. ಆ ರಂಭಾ ತಾಯಿ ಹಣಕ್ಕೆ ಆಸೆ ಬಿದ್ದು ರಂಭಾನ ಎಲ್ಲಾ ವಯಸ್ಸಾದ ಹೀರೋಗಳ ಜೊತೆಗೂ ಆಕ್ಟ್ ಮಾಡಿಸಿ, ಅಷ್ಟೇ ಅಲ್ಲ ಆಕೆಯಿಂದ ಐಟಂ ಡ್ಯಾನ್ಸ್ಗಳನ್ನು ಕೂಡ ಮಾಡಿಸೋದ್ರ ಜೊತೆಗೆ ಇನ್ನು ಕೆಲವು ಸಿನಿಮಾಗಳಂತೂ ಸಣ್ಣ ಪುಟ್ಟ ಪಾತ್ರಗಳನ್ನು ಕೂಡ ಮಾಡಿಸಿ ಬಿಟ್ಟಿದ್ದು. ಅದೇ ರೀತಿಯಲ್ಲಿ ರಂಭಾ ಭೈರವ ದೀಪ, ಹಲೋ ಬ್ರದರ್ ಸಿನಿಮಾದಲ್ಲಿ ಕೇವಲ ಐಟಂ ಡ್ಯಾನ್ಸ್ ಪಾತ್ರದಲ್ಲಿ ನಟನೆಯನ್ನ ಮಾಡ್ತಾರೆ. ಆದ್ರೆ ಯಾವಾಗ ಈಕೆ ಮುದ್ದು ಪ್ರಿಯರು ಎಂಬ ಸಿನಿಮಾದಲ್ಲಿ ಡೈರೆಕ್ಟರ್ ರಾಘವೇಂದ್ರ ಅವರ ನಿರ್ದೇಶನದಲ್ಲಿ ನಾಯಕಿಯಾಗಿ ನಟಿಸಿದ್ಲೋ ಆಗ ರಂಭಗೆ ರಾಘವೇಂದ್ರ ಅವರ ಜೊತೆ ಒಳ್ಳೆ ಪರಿಚಯವಾಗಿ ನಂತರ ಸ್ನೇಹವಾಗಿ ಇವರಿಬ್ಬರ ನಡುವೆ ಬೆಳೆದಂತಹ ಅತಿಯಾದಂತಹ ಸಾಮೀಪ್ಯ ಸಾನ್ನಿಧ್ಯ ಸಂಬಂಧಗಳ ಪರಿಣಾಮವಾಗಿ ಕೆ ರಾಘವೇಂದ್ರ ರಾವ್ ಅವರು ರಂಭಾಗೆ ಕೆಲವೊಂದಿಷ್ಟು ಸಲಹೆಗಳನ್ನ ಕೊಡ್ತಾರೆ. ಅದಾದ ನಂತರ ಇದೇ ರಾಘವೇಂದ್ರ ರಾವ್ ಅವರ ಜೊತೆ ಬೆಳೆದಿದ್ದಂತಹ ಅತಿಯಾದ ಸಲುಗೆ ಮತ್ತು ಸಂಬಂಧಗಳಿಂದ ಅಲ್ಲಲ್ಲಿ ಪ್ರೇಮಿಗಳು ಎಂಬ ಸಿನಿಮಾದಲ್ಲಿ ನಟಿಸೋ ಅವಕಾಶ ರಂಭಾಗೆ ಸಿಕ್ತು. ಇನ್ನು ಅಲ್ಲಲ್ಲಿ ಪ್ರೇಮಿಗಳು ಸಿನಿಮಾ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಕೂಡ ಆಗಿ ರಂಭಾಗೆ ಒಳ್ಳೆ ಹೆಸರು ಮತ್ತು ಕಮರ್ಷಿಯಲ್ ಸಿನಿಮಾಗಳ ನಟಿ ಎಂಬ ಬಿರುದನ್ನ ಕೂಡ ತಂದ್ಕೊಡುತ್ತೆ. ಈ ರಾಘವೇಂದ್ರ ರಾವ್ ಹೀರೋಯಿನ್ಗಳನ್ನ ಅತಿಯಾಗಿ ಹಾಟಾಗಿ ಮಾದಕವಾಗಿ ತೋರಿಸುವಲ್ಲಿ ಎತ್ತಿದ ಕೈ.
ಒಂದು ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ನಟಿ ರಮ್ಯಾ ಕೃಷ್ಣ ಬಿಟ್ರೆ ಈ ರಾಘವೇಂದ್ರ ರಾವ್ ಅವರಿಗೆ ಅತಿ ಹತ್ತಿರ ಆದಂತಹ ಇನ್ನೊಬ್ಬ ನಟಿ ಅಂದ್ರೆ ಅದು ರಂಭಾ ಅಂತ ಹೇಳ್ಬಹುದು. ನಂತರ ಈ ರಂಭಾ ಮತ್ತೆ ಕೆ ರಾಘವೇಂದ್ರ ಅವರ ನಿರ್ದೇಶನದಲ್ಲಿ ನಾಯಕಿಯಾಗಿ ಚಿರಂಜೀವಿ ಜೊತೆ ಅಲ್ಲುಡು ಮಜತಾ ಎಂಬ ಸಿನಿಮಾದಲ್ಲಿ ನಟನೆ ಮಾಡಿದ್ರು. ಆ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ರಿಂದ ರಾಘವೇಂದ್ರ ರಾವ್ ಅವರು ಮತ್ತೆ ರಂಭಾನ ನಾಯಕಿಯನ್ನಾಗಿ ಮಾಡ್ಕೊಂಡ್ರು. ಬಾಂಬೆ ಪ್ರಿಯಳು ಎಂಬ ಮತ್ತೊಂದು ರೊಮ್ಯಾಂಟಿಕ್ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು. ಇನ್ನು ಆ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿತ್ತು. ಇನ್ನು ಆ ಸಿನಿಮಾದಲ್ಲಿ ರಂಭಾನ ಕೆ ರಾಘವೇಂದ್ರ ರಾವ್ ಅವರು ಅತಿ ಮಾದಕವಾಗಿ ತೋರಿಸ್ತಾರೆ. ನಂತರ ಈ ಬಾಂಬೆ ಪ್ರಿಯರು ಸಿನಿಮಾ ರಿಲೀಸ್ ಆಗಿ ರಂಭಾಗೆ ಫಸ್ಟ್ ಫಿಲ್ಮ್ ಫೇರ್ ಅವಾರ್ಡ್ ಕೂಡ ಬಂತು. ಇಷ್ಟೆಲ್ಲ ಸಿನಿಮಾಗಳಲ್ಲಿ ರಾಘವೇಂದ್ರ ರಾವ್ ಅವರ ಜೊತೆ ರಂಭಾ ನಟಿಸಿದ ಮೇಲೆ ಈಕೆ ಒಂದು ಕಡೆ ಕೆ ರಾಘವೇಂದ್ರ ರಾವ್ ಅವರ ಸಂಬಂಧದಲ್ಲಿದ್ದುಕೊಂಡೇ ಇನ್ನೊಂದು ಕಡೆ ತನ್ನ ಮೊದಲ ತೆಲುಗು ಸಿನಿಮಾವನ್ನ ನಿರ್ದೇಶನ ಮಾಡಿದ್ದ EVV Satyanarayan ಜೊತೆ ಕೂಡ ಒಳ್ಳೆ ಸಂಬಂಧವನ್ನ ಇಟ್ಕೊಂಡಿದ್ರು. ಇದರಿಂದ EV Satyanarayan ಅವರು ತಾನು ಚಿರಂಜೀವಿ ಜೊತೆ ತೆಗೆಯುತ್ತಿದ್ದಂತಹ ಹಿಟ್ಲರ್ ಎಂಬ ಸಿನಿಮಾಗೆ ರಂಭಾಳನ್ನ ನಾಯಕಿಯಾಗಿ ಆಯ್ಕೆ ಮಾಡ್ಕೊಳ್ತಾರೆ. ಈ ಸಿನಿಮಾದಲ್ಲಿ ಚಿರಂಜೀವಿ ನಾಯಕನಾದ್ರೆ ರಂಭಾ ನಾಯಕಿ. ಇನ್ನು ಈ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ರಂಭಾಗೆ ಚಿರಂಜೀವಿ ಜೊತೆ ಒಳ್ಳೆ ಪರಿಚಯ ಆಗಿ ಆ ಪರಿಚಯ ನಂತರ ಸ್ನೇಹವಾಗಿ ಅವರಿಬ್ರು ಸೇರಿ ಮುಂದೆ ಭಾವಗಾರು ಭಾವುನಾರ, ಇಬ್ಬರು ಮಿತ್ರರು, ಭೃಂಗರಾಜ ಎಂಬ ಸಾಲು ಸಾಲು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರು. ಇದೇ ಮಧ್ಯದಲ್ಲಿ ರಂಭಾ ತಮಿಳು ಚಿತ್ರರಂಗಕ್ಕೆ ಕೂಡ ಎಂಟ್ರಿ ಕೊಟ್ರು. ರಂಭಾ ತಮಿಳು ಚಿತ್ರರಂಗದಲ್ಲಿ ತನ್ನ ಸಿನಿಮಾ ಕೆರಿಯರ್ ಅನ್ನ ಬೆಳೆಸೋದಕ್ಕೋಸ್ಕರ, ಸ್ಟಾರ್ ಹೀರೋಯಿನ್ ಆಗಿ ಮೆರೆಯುವುದಕ್ಕೋಸ್ಕರ ಅಲ್ಲಿನ ನಟ, ನಿರ್ದೇಶಕ ಮತ್ತು ನಿರ್ಮಾಪಕ ಆದಂತಹ ಪಾರ್ಥಿಬನ್ ಜೊತೆ ನರ್ಗಿನ ನೆರಿಂದಾಲ್ ಎಂಬ ಸಿನಿಮಾದಲ್ಲಿ ನಟಿಸಬೇಕಾದ್ರೆ ರಂಭಾಗೆ ಪಾರ್ಥಿಬನ್ ಒಳ್ಳೆಯ ಪರಿಚಯವಾಗಿ ನಂತರ ಸ್ನೇಹವಾಗಿ, ಪ್ರೀತಿಯಾಗಿ, ಸಂಬಂಧವಾಗಿ ಪಾರ್ಥಿಬನ್ ರಂಭಾಗಾಗಿ ತನ್ನ ಹೆಂಡತಿಗೆ ಡಿವೋರ್ಸ್ ಕೊಟ್ಟು ರಂಭಾನೆ ಮದ್ವೆ ಆಗ್ತಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಯ್ತು. ಆದ್ರೆ ರಂಭಾ ಅದೇ ಸಮಯದಲ್ಲಿ ಹಿಂದಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರಿಂದ ರಂಭಾ ಮತ್ತು ಪಾರ್ಥಿಬನ್ ನಡುವಿನ ಸಂಬಂಧ ಮುರಿದು ಬಿದ್ದಿತ್ತು. ಇನ್ನು ರಂಭಾಗೆ ಚಿಕ್ಕ ವಯಸ್ಸಿನಿಂದ ನಾನು ಶ್ರೀದೇವಿ ತರ ಆಗ್ಬೇಕು, ಶ್ರೀದೇವಿ ಹೇಗೆ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡೋದ್ರ ಜೊತೆಗೆ ಉತ್ತರ ಭಾರತ ಅಂದ್ರೆ ಹಿಂದಿ ಚಿತ್ರರಂಗದ ಸಿನಿಮಾಗಳಲ್ಲೂ ಕೂಡ ನಟಿಸಿ ಹೇಗೆ ಫೇಮಸ್ ಆದ್ರೂ ಅದೇ ರೀತಿ ನಾನು ಆಗ್ಬೇಕು ಅನ್ನುವ ಆಸೆ ಇತ್ತು. ಅದಕ್ಕಾಗಿ ರಂಭಾ ಶ್ರೀದೇವಿಯ ಮೊದಲನೆಯ ಗಂಡ ಮಿಥುನ್ ಚಕ್ರವರ್ತಿಯನ್ನ ಚೆನ್ನೈನಲ್ಲಿ ಆದ ಸಿನಿಮಾದ ಶೂಟಿಂಗ್ ನಡೆಯುತ್ತಿದ್ದ ಸ್ಥಳಕ್ಕೆ ಹೋಗಿ ಭೇಟಿಯಾಗ್ತಾರೆ. ನಂತರ ಈ ಭೇಟಿಯಿಂದ ಇವರಿಬ್ಬರ ನಡುವೆ ಒಳ್ಳೆ ಪರಿಚಯ ಆಗಿ ಇಬ್ಬರು ಸೇರಿ ಒಂದರ ಹಿಂದೆ ಒಂದರಂತೆ ಜುಲಾಜಂಗ್, ದಾನವೀರ, ಜರ್ಮಾತ, ಸೀತಾ ಎಂಬ ಸಾಲು ಸಾಲು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ರಂಭಾ ಮತ್ತು ಮಿಥುನ್ ಚಕ್ರವರ್ತಿ ನಡುವೆ ಗಾಢವಾದ ಸಂಬಂಧ ಬೆಳೆದು ಮಿಥುನ್ ಚಕ್ರವರ್ತಿ ಶ್ರೀದೇವಿಯನ್ನ ಯಾವ ರೀತಿ ರಹಸ್ಯವಾಗಿ ಸೀಕ್ರೆಟ್ ಆಗಿ ಮದುವೆಯಾಗಿ ಒಂದೇ ಫ್ಲಾಟ್ ನಲ್ಲಿ ರಹಸ್ಯವಾಗಿ ಸಂಸಾರ ಮಾಡಿದ್ರು, ಅದೇ ತರ ರಂಭನ್ನ ಕೂಡ ಮದುವೆ ಆಗ್ತಾರೆ ಅಂತ ಸುದ್ದಿಗಳು ಮಾಧ್ಯಮಗಳಲ್ಲಿ ಬಹಳ ಬೇಗನೆ ಶಬ್ದ ಮಾಡಿತ್ತು. ಆದ್ರೆ ಇವರಿಬ್ರು ಅದಕ್ಕೆಲ್ಲ ತಲೆಯನ್ನೇ ಕೆಡಿಸಿಕೊಳ್ಳದೆ ಒಂದಿಷ್ಟು ಕಾಲ ಸಂಬಂಧದಲ್ಲಿ ಇದ್ದುಕೊಂಡು ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸ್ತಾರೆ. ಆದ್ರೆ ಎಷ್ಟೇ ಹಿಂದಿ ಸಿನಿಮಾಗಳಲ್ಲಿ ರಂಭಾ ನಟನೆಯನ್ನ ಮಾಡಿದ್ರು ಹೀಗೆ ಅಂದುಕೊಂಡ ತರ ತಕ್ಕ ಮಟ್ಟಿಗೆ ಹಣವೇ ಆಗ್ಲಿ, ಹೆಸರೇ ಆಗಲಿ, ಕೀರ್ತಿ ಆಗಲಿ, ಯಶಸ್ಸಾಗ್ಲಿ ಸಿಗ್ಲಿಲ್ಲ. ಮತ್ತು ರಂಭಾ ನೋಡೋಕೆ ಸ್ವಲ್ಪ ದಪ್ಪಕ್ಕೆ ಇದ್ದುದರಿಂದ ಈಕೆಗೆ ಅನೇಕ ಹಿಂದಿ ಚಿತ್ರಗಳಲ್ಲಿ ಸೆಕೆಂಡ್ ಹೀರೋಯಿನ್ ಆಗಿ ಇಲ್ಲ ಐಟಂ ಡ್ಯಾನ್ಸರ್ ಆಗುವ ಅವಕಾಶ ಸಿಕ್ಕಿತ್ತು. ಈ ಕಾರಣದಿಂದ ರಂಭಾ ಮತ್ತೆ ತೆಲುಗು ಚಿತ್ರರಂಗದ ಕಡೆ ಮುಖ ಮಾಡ್ತಾರೆ. ಇನ್ನು ಆ ಸಮಯದಲ್ಲಿ ತೆಲುಗು ಸಿನಿಮಾ ನಟ ನಾಗಾರ್ಜುನ ಅಂದ್ರೆ ತೆಲುಗು ಚಿತ್ರರಂಗದಲ್ಲಿ ಒಳ್ಳೆ ಕ್ರೇಜ್ ಇತ್ತು. ಆದ್ರೆ ನಾಗಾರ್ಜುನ ತನ್ನ ಜೊತೆ ಆಕ್ಟ್ ಮಾಡ್ತಿದ್ದ ಪ್ರತಿಯೊಬ್ಬರು ಕೂಡ ತನಗೆ ಮಾತ್ರ ಸ್ವಂತವಾಗಿರ್ಬೇಕು, ತನ್ನ ಸಿನಿಮಾದಲ್ಲಿ ಮಾತ್ರ ಆಕ್ಟ್ ಮಾಡಬೇಕು, ನನ್ನ ಜೊತೆ ಮಾತ್ರ ಸಲುಗೆಯಿಂದ ಇರಬೇಕು ಅನ್ನುವ ಆಸೆ ಇಟ್ಕೊಂಡಿದ್ದ ವ್ಯಕ್ತಿ. ಆದ್ರೆ ರಂಭಾ ಎಲ್ಲಾ ಭಾಷೆಯ ಸಿನಿಮಾಗಳಲ್ಲಿ ನಟಿಸುತ್ತಾ ಎಲ್ಲರ ಜೊತೆಗೂ ಕ್ಲೋಸ್ ಆಗಿದ್ರಿಂದ ನಾಗಾರ್ಜುನಗೆ ರಂಭಾಳ ಈ ನಡವಳಿಕೆ ಇಷ್ಟ ಆಗದೆ ಅತಿಯಾಗಿ ರಮ್ಯಾ ಕೃಷ್ಣ ಹಾಗೂ ಸೌಂದರ್ಯ ಜೊತೆಗೆ ಮಾತ್ರ ವರ್ಕ್ ಮಾಡಕ್ಕೆ ಇಷ್ಟ ಪಡ್ತಾ ಇತ್ತು. ಅಕಸ್ಮಾತ್ ರಂಭಾನ ನಿಮ್ಮ ಸಿನಿಮಾಗೆ ಹೀರೋಯಿನ್ ಮಾಡ್ತೀನಿ ಅಂತ ಯಾವ್ದಾದ್ರು ಸಿನಿಮಾಗಳ ನಿರ್ದೇಶಕ ಬಂದ್ರೆ ಆರಂಭದಲ್ಲಿ ರಮ್ಯಾ ಕೃಷ್ಣನೋ ಇಲ್ಲ ಸೌಂದರ್ಯನೋ ಹೀರೋಯಿನ್ ಮಾಡ್ಕೊಳ್ಳೋಕೆ ಹೇಳ್ತಿದ್ರು. ಇದೇ ರೀತಿಯಲ್ಲಿ ಹಲೋ ಬ್ರದರ್ ಎಂಬ ಸಿನಿಮಾದಲ್ಲಿ ರಂಭಾ ಹೀರೋಯಿನ್ ಆಗಬೇಕು ಅಂತ ರಂಭಾ ಹತ್ತಿರದ ನಿರ್ದೇಶಕ ಇ.ವಿ. ಸತ್ಯನಾರಾಯಣ ಅಂದುಕೊಂಡಾಗ ನಾಗಾರ್ಜುನ ಅದಕ್ಕೆ ಒಪ್ಪದೆ ರಂಭಾ ಕೈಲಿ ಹಲೋ ಬ್ರದರ್ ಸಿನಿಮಾದಲ್ಲಿ ಕೇವಲ ಒಂದು ಐಟಂ ಡ್ಯಾನ್ಸ್ ಅನ್ನ ಮಾಡಿಸಿ ಒಂದು ಸಣ್ಣ ಪಾತ್ರವನ್ನ ಮಾತ್ರ ಕೊಟ್ಟು ಕಳಿಸಿದ್ರು. ಎಲ್ಲಾ ಚಿತ್ರರಂಗಗಳಲ್ಲೂ ಮಾಮೂಲಿ. ಇನ್ನು ರಂಭಾ ಯಾವಾಗ ಹಿಂದಿ ಸಿನಿಮಾಗಳಲ್ಲಿ ನನಗೆ ಒಳ್ಳೆ ಅವಕಾಶ ಮತ್ತು ಹಣ ಸಿಗ್ಲಿಲ್ಲ ಅಂತ ಹೇಳಿ ವಾಪಸ್ ತೆಲುಗು ಚಿತ್ರರಂಗದ ಕಡೆ ಮುಖ ಮಾಡಿದ್ರು, ಆಗ ರಂಭಾಗೆ ಅಲ್ಲಲ್ಲಿ ಪ್ರೇಮಿಕುಡು ಎಂಬ ಸಿನಿಮಾದಲ್ಲಿ ನಟಿಸುವಂತಹ ಅವಕಾಶ ಸಿಗತ್ತೆ. ಈ ಸಿನಿಮಾದಲ್ಲಿ ತೆಲುಗು ಚಿತ್ರರಂಗದ ನಟ ಲೇಡೀಸ್ ಮ್ಯಾನ್ ಜಗಪತಿ ಬಾಬು ನಾಯಕನಾದ್ರೆ ರಂಭಾ ನಾಯಕಿ. ಈ ಸಿನಿಮಾದಲ್ಲಿ ನಟಿಸುವ ವೇಳೆ ಜಗಪತಿ ಬಾಬು ಜೊತೆ ಬೆಳೆದಿದ್ದಂತಹ ಒಳ್ಳೆ ಸ್ನೇಹ ಮತ್ತು ಸಂಬಂಧದ ಪರಿಣಾಮವಾಗಿ ರಂಭಾಗೆ ಜಗಪತಿ ಬಾಬು ಜೊತೆ ಒಂದರ ಹಿಂದೆ ಒಂದರಂತೆ ಚಂದ, ಬಂದಿ, ಮೂರು ಮಕ್ಕಳು ಎಂಬ ಸಿನಿಮಾಗಳಲ್ಲಿ ನಟಿಸುವಂತಹ ಅವಕಾಶ ಕೂಡ ಸಿಕ್ಕಿತ್ತು. ಆದ್ರೆ ಈ ಸಿನಿಮಾಗಳಲ್ಲಿ ನಟಿಸುವಷ್ಟರಲ್ಲಿ ರಂಭಾಗೆ ತೆಲುಗು, ತಮಿಳು ಮತ್ತು ಹಿಂದಿ ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಕಡಿಮೆ ಆಗಿತ್ತು. ಮಾರ್ಕೆಟ್ ಬಿದ್ದು ಹೋಗಿತ್ತು. ಇದರಿಂದ ಬೇರೆ ದಾರಿ ಇಲ್ಲದೆ ಕನ್ನಡ ಚಿತ್ರರಂಗದ ಕಡೆ ತೋರಿಸಿದ್ರು. ಆ ಸಮಯದಲ್ಲಿ ರಂಭಾಗೆ ಕನ್ನಡದ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಜೊತೆ ಒಳ್ಳೆಯ ಸ್ನೇಹವಾಗಿ ನಂತರ ಅದು ಗಾಢವಾಗಿ ಇಬ್ಬರು ಸೇರಿ ಓ ಪ್ರೇಮವೇ, ಪಾಂಡುರಂಗ ವಿಠಲ, ಸಾಹುಕಾರ ಎಂಬ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರು. ಈ ಸಿನಿಮಾದಲ್ಲಿ ರಂಭಾ ಅಂದವನ್ನ ಬಹಳ ಅದ್ಭುತವಾಗಿ ರವಿಚಂದ್ರನ್ ತೋರಿಸಿದ್ರು. ಇದರಿಂದ ರಂಭಾಗೆ ಒಳ್ಳೆ ಕ್ರೇಜ್ ಕೂಡ ಬಂದಿತ್ತು. ಆದ್ರೆ ಸಿನಿಮಾಗಳನ್ನ ಮಾಡುವ ಅಷ್ಟೊತ್ತಿಗೆ ರಂಭಾಗೆ ವಯಸ್ಸು 32 ದಾಟಿತ್ತು ಮತ್ತು ಆಕೆ ಸೀನಿಯರ್ ಆಕ್ಟರ್ ಆಗಿದ್ರು. ಇದರಿಂದ ರಂಭಾಗೆ ನಿಧಾನವಾಗಿ ಎಲ್ಲಾ ಭಾಷೆಗಳಲ್ಲೂ ಬರುತ್ತಿದ್ದಂತಹ ಅವಕಾಶಗಳು ನಿಂತು ಹೋಗಿತ್ತು. ಇನ್ನು 2003ನೇ ಇಸ್ವಿಯಷ್ಟೊತ್ತಿಗೆ ರಂಭಾ ಕೆರಿಯರ್ ಸಂಪೂರ್ಣವಾಗಿ ಬಿದ್ದು ಹೋಗಿತ್ತು. ಇದರಿಂದ ಹೇಗಾದ್ರೂ ಮಾಡಿ ನಾನು ಮತ್ತೆ ಸಿನಿಮಾಗಳಲ್ಲಿ ನಟಿಸಬೇಕು, ಹೇಗಾದ್ರೂ ಮತ್ತೆ ನಾನು ದೊಡ್ಡ ನಟಿ ಅಂತ ಪ್ರೂವ್ ಮಾಡಬೇಕು ಎಂಬ ಹಠಕ್ಕೆ ಬಿದ್ದಂತೆ ರಂಭಾ ತಾನೇ ನಿರ್ಮಾಪಕಿಯಾಗಿ ಜ್ಯೋತಿಕಾ, ಲೈಲಾ ಎಂಬ ನಾಯಕಿಯರ ಜೊತೆಗೆ ತಾನು ನಟನೆಯನ್ನ ಮಾಡುತ್ತಾ ತ್ರೀ ರೋಸಸ್ ಎಂಬ ಸಿನಿಮಾವನ್ನ ಆರಂಭಿಸ್ತಾರೆ. ಇನ್ನು ಆ ಸಿನಿಮಾ ನಿರ್ಮಾಣದ ಜವಾಬ್ದಾರಿ ಸಂಪೂರ್ಣವಾಗಿ ಹೊತ್ತಿದ್ದಂತಹ ರಂಭಾಗೆ ಆ ಸಿನಿಮಾ ಮುಗಿಸುವ ಅಷ್ಟರಲ್ಲಿ ತಾನು ಇದುವರೆಗೆ ಚಿತ್ರರಂಗದಲ್ಲಿ ನಾಯಕಿಯಾಗಿ ದುಡಿದಂತಹ ದುಡ್ಡೆಲ್ಲ ಖಾಲಿಯಾಗಿ ಹೋಗಿ ಸಿನಿಮಾ ಮುಗಿಸೋಕೆ ಕೂಡ ಹಣಕಾಸು ಇಲ್ಲದೆ ಚೆನ್ನೈನಲ್ಲಿದ್ದಂತಹ ತನ್ನ ಬಂಗಲೆಯನ್ನ ಫೈನಾನ್ಸ್ಗಳ ಹತ್ರ ಹಣ ಇಟ್ಟು 1 ಕೋಟಿ ಸಾಲವನ್ನ ತೆಗೆದುಕೊಂಡು ಹೋಗಿ ಸಿನಿಮಾವನ್ನ ಕಂಪ್ಲೀಟ್ ಮಾಡಿದ್ರು. ಇನ್ನು ರಂಭಾ ತಾನು ಕಷ್ಟಪಟ್ಟು ದುಡಿದ ಎಲ್ಲಾ ದುಡ್ಡನ್ನ ಸೇರಿಸಿ ತೆಗೆದಂತಹ ತ್ರೀ ರೋಸಸ್ ಸಿನಿಮಾ 2003ನೇ ಇಸವಿಯಲ್ಲಿ ರಿಲೀಸ್ ಆಗಿ ದಾರುಣವಾಗಿ ಸೋತು ಹೋಗಿತ್ತು. ಅಂದ್ರೆ ಅಟ್ಟರ್ ಫ್ಲಾಪ್ ಆಗಿತ್ತು. ಇದರಿಂದ ಆ ಸಿನಿಮಾಗೆ ತಂದಿದ್ದ ಸಾಲಕ್ಕೆ ಬಡ್ಡಿ ಕಟ್ಟೋಕೆ ಕೂಡ ಹಣ ಇಲ್ಲದೆ ಇನ್ನು ಬಡ್ಡಿಗಾಗಿ ಆ ಫೈನಾನ್ಸ್ಗಳು ಕೊಡುತ್ತಿದ್ದಂತಹ ಟಾರ್ಚರ್ ಅಂದ್ರೆ ಕಿರುಕುಳವನ್ನ ಕೂಡ ತಡೆಯೋಕಾಗದೆ ಹೇಗಾದ್ರೂ ಮಾಡಿ ಹಣ ಸಂಪಾದನೆ ಮಾಡಿ ಸಾಲ ತೀರಿಸಬೇಕು ಅಂತ ಅನೇಕ ಸಿನಿಮಾಗಳಲ್ಲಿ ಐಟಂ ಡ್ಯಾನ್ಸರ್ ಆಗಿ ಕುಣಿಯೋಕೆ ಶುರು ಮಾಡ್ತಾರೆ. ಅದೇ ರೀತಿಯಲ್ಲಿ ಜೂನಿಯರ್ ಎನ್ಟಿಆರ್ ಅವರ ಜೊತೆ ನಾದ ಸಿನಿಮಾ, ಅನಂತರ ಗೋಪಿ, ಯಶಮುದುರು, ಯಮದೊಂಗ, ಶುಕ್ರ, ಛತ್ರಪತಿ ಮತ್ತು ದರ್ಶನ್ ಮತ್ತು ಉಪೇಂದ್ರ ಜೊತೆಗೆ ಅನಾಥರು ಎಂಬ ಸಿನಿಮಾಗಳನ್ನ ಕೂಡ ಐಟಂ ಡ್ಯಾನ್ಸರ್ ಆಗಿ ಕುಣಿದ್ರು. ಇಷ್ಟೆಲ್ಲ ಸಿನಿಮಾಗಳಲ್ಲಿ ಐಟಂ ಡ್ಯಾನ್ಸ್ ಅನ್ನ ಮಾಡಿದ್ರು ಕೂಡ ಕೊನೆಗೂ ಸಾಲ ತೀರಿಸೋಕೆ ಹಣ ಇಲ್ಲದೆ ತಾನು ಕಷ್ಟಪಟ್ಟು ಸಂಪಾದನೆ ಮಾಡಿ ಕಟ್ಟಿಸಿಕೊಂಡಿದ್ದಂತಹ ಒಂದೇ ಒಂದು ಆಸ್ತಿಯಾದ ತನ್ನ ಸ್ವಂತ ಬಂಗಲೆಯನ್ನ ಮಾರಿ ಅದರಲ್ಲಿ ಬಂದ ಹಣದಿಂದ ಒಂದಿಷ್ಟು ಸಾಲ ತೀರಿಸ್ತಾರೆ. ಅನಂತರ ಒಂದು ಚಿಕ್ಕ ಮನೆಗೆ ಇಡೀ ಫ್ಯಾಮಿಲಿ ಸಮೇತ ರಂಭಾ ಶಿಫ್ಟ್ ಆಗ್ತಾರೆ. ಈ ರೀತಿಯಲ್ಲಿ ಮುಂದೆ ಜೀವನ ನಡೆಸೋದಕ್ಕೋಸ್ಕರ ರಂಭಾ ಟಿವಿ ಶೋಗಳಲ್ಲಿ ಜಡ್ಜ್ ಆಗಿ ಕೂಡ ಕಾಣಿಸ್ಕೊಳ್ತಾರೆ. ಆದ್ರೆ ಅವರ ಹಣಕಾಸಿನ ಪರಿಸ್ಥಿತಿ ದಿನೇ ದಿನೇ ಹಾಳಾಗಿದ್ರಿಂದ ಅವರ ದುಬಾರಿ ಜೀವನ ನಡೆಸೋಕೆ ಕೂಡ ಹಣ ಇಲ್ಲದೆ ಭೋಜ್ಪುರಿ ಸಿನಿಮಾ ಮತ್ತು ಮಲಯಾಳಂ ಭಾಷೆಯ ಶೃಂಗಾರ ಭರಿತ ಅಶ್ಲೀಲ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡ್ತಾರೆ. ಆದ್ರೆ ಸಿನಿಮಾಗಳು ಥಿಯೇಟರ್ ನಲ್ಲಿ ರಿಲೀಸ್ ಆಗದೆ ಫಾರಿನ್ ನಲ್ಲಿ ಅಂದ್ರೆ ವಿದೇಶಗಳಲ್ಲಿ ಡೈರೆಕ್ಟ್ ಆಗಿ ಸಿಡಿ ಡಿವಿಡಿಗಳಲ್ಲಿ ರಿಲೀಸ್ ಆಗಿತ್ತು. ಈ ರೀತಿಯಲ್ಲಿ ಭೋಜ್ಪುರಿ ಸಿನಿಮಾ ಮಾಡ್ಬೇಕಾದ್ರೆ ಭೋಜ್ಪುರಿ ನಟ ರವಿ ಕಿಶನ್ ಜೊತೆ ರಂಭಾಗೆ ಪ್ರೀತಿಯಾಗಿ ಇವರಿಬ್ರು ಸೇರಿ ಒಂದರ ಹಿಂದೆ ಒಂದರಂತೆ ಅನೇಕ ಸಿನಿಮಾಗಳಲ್ಲಿ ನಟಿಸ್ತಾರೆ. ಆ ಸಮಯದಲ್ಲಿ ಇವರಿಬ್ಬರ ನಡುವೆ ಗಾಢವಾದ ಸಂಬಂಧ ಬೆಳೆದು ರವಿ ಕಿಶನ್ ಕೂಡ ರಂಭಾನೇ ಮದುವೆ ಆಗ್ಬೇಕು ಅಂತ ಆ ಸಮಯದಲ್ಲಿ ಅನ್ಕೋತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ರವಿ ಕಿಶನ್ಗೆ ಮದುವೆಯಾಗಿ ಒಂದು ಮಗು ಇತ್ತು. ಇದರಿಂದ ರವಿ ಕಿಶನ್ ಅವರ ಅಣ್ಣ ರಂಭಾಯಿಂದ ರವಿಕಿಶನ್ ದಾಂಪತ್ಯ ಹಾಳಾಗಿ ಹೋಗುತ್ತೆ ಅಂತ ಹೆದ್ರಿಕೊಂಡು ರಂಭಾಗೆ ಮತ್ತೆ ಭೋಜ್ಪುರಿ ಸಿನಿಮಾಗಳಲ್ಲಿ ಅವಕಾಶ ಸಿಗದಂತೆ ಮಾಡ್ಬಿಡ್ತಾರೆ. ಇದರಿಂದ ರಂಭಾ ಪರಿಸ್ಥಿತಿ ಇನ್ನಷ್ಟು ಹಾಳಾಗಿತ್ತು. ಈ ಕಡೆ ಸಿನಿಮಾಗಳಲ್ಲಿ ನಟಿಸೋಕೆ ಚಾನ್ಸ್ ಇಲ್ಲದೆ ಸಂಪಾದನೆ ಮಾಡಿದಂತಹ ಎಲ್ಲಾ ಹಣವನ್ನ ಸಿನಿಮಾ ಮಾಡೋಕೆ ಹೋಗಿ ಕಳೆದುಕೊಂಡು, ಪ್ರೀತಿ ಮಾಡಿದಂತಹ ವ್ಯಕ್ತಿ ಕೂಡ ಬಿಟ್ಟು ಹೋಗಿ ರಂಭಾಳ ಮಾನಸಿಕ ಪರಿಸ್ಥಿತಿ ಹಾಳಾಗಿ ಡಿಪ್ರೆಸ್ಗೆ ಹೋಗಿ ವಿಷ ಕುಡಿದು ಆತ್ಮಹತ್ಯೆಗೂ ಕೂಡ ರಂಭಾ ಪ್ರಯತ್ನ ಪಡ್ತಾರೆ. ಆದ್ರೆ ಸರಿಯಾದ ಸಮಯದಲ್ಲಿ ರಂಭಾ ತಾಯಿ ರಂಭಾಳನ್ನ ಆಸ್ಪತ್ರೆಗೆ ಸೇರಿಸಿದ್ರಿಂದ ರಂಭಾ ಪ್ರಾಣ ಉಳಿಯುತ್ತೆ. ಇನ್ನು ಈಕೆಗೆ ಯಾವಾಗ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗ್ಲಿಲ್ವೋ, ಹಾಗೆ ಯಾವಾಗ ವಯಸ್ಸು 35 ವರ್ಷ ಆಯ್ತು, ರಂಭಾಗೆ ಮದುವೆ ಮಾಡ್ಬೇಕು ಅಂತ ಮನೆಯಲ್ಲಿ ಅನ್ಕೋತಾರೆ. ಆದ್ರೆ ಆ ಸಮಯದಲ್ಲಿ ರಂಭಾಗೆ ಸಾಲ ಜಾಸ್ತಿಯಾಗಿ ಇದರಿಂದ ಡಿಪ್ರೆಷನ್ ಅಂದ್ರೆ ಮಾನಸಿಕವಾಗಿ ರಂಭಾ ತುಂಬಾನೇ ಕುಗ್ಗು ಹೋಗಿದ್ರು. ಇದರಿಂದ ರಂಭಾ ಕುಟುಂಬದವರು ಕೆನಡಾದ ಬಿಸ್ನೆಸ್ ಮ್ಯಾನ್ ಆದ ಇಂದ್ರಕುಮಾರ್ ಪದ್ಮನಾಭನ್ ಜೊತೆ ರಂಭಾಗೆ ಮದುವೆ ಫಿಕ್ಸ್ ಮಾಡಿದ್ರು. ಇನ್ನು ಇಂದ್ರಕುಮಾರ್ ರಂಭಾಗೆ ಬಹಳ ದೊಡ್ಡ ಅಭಿಮಾನಿ. ಇದರಿಂದ ಆತ ರಂಭಾ ಮಾಡಿದಂತಹ ಎಲ್ಲಾ ಸಾಲವನ್ನ ತೀರಿಸಿ ಆಕೆಗೊಂದು ಮನೆ ಮತ್ತು ಒಂದು ಮರ್ಸಿಡಿಸ್ ಬೆಂಚ್ ಕಾರನ್ನ ಗಿಫ್ಟ್ ಆಗಿ ಕೊಡ್ತಾರೆ. ಇದರಿಂದ ರಂಭಾಗೆ ಕೂಡ ಖುಷಿಯಾಗಿ ಆಕೆ ಇಂದ್ರಕುಮಾರನ್ನ ಮದುವೆ ಆಗೋಕೆ ಒಪ್ಕೋತಾರೆ. ಆ ರೀತಿಯಲ್ಲಿ 2010ನೇ ಇಸ್ವಿಯಲ್ಲಿ ಇಂದ್ರಕುಮಾರ್ ಜೊತೆ ರಂಭಾ ಮದುವೆಯಾಗಿ ಕೆನಡಾಗೆ ಹೋಗಿ ಸೆಟ್ಲಾದ್ರು. ಆದ್ರೆ ಈ ಇಂದ್ರಕುಮಾರ್ಗೆ ಅದಾಗ್ಲೇ ಬೇರೆ ಹೆಂಗಸಿನ ಜೊತೆ ಮದುವೆ ಆಗಿತ್ತು. ಆದ್ರೆ ಆಕೆಗೆ ಈತ ಡಿವೋರ್ಸ್ ಕೊಟ್ಟಿರ್ಲಿಲ್ಲ. ಇನ್ನು ಈ ವಿಷಯ ಯಾವಾಗ ರಂಭಾಗೆ ಗೊತ್ತಾಗತ್ತೆ, ರಂಭಾ ಮತ್ತು ಇಂದ್ರಕುಮಾರ್ ಮಧ್ಯೆ ಭಿನ್ನಾಭಿಪ್ರಾಯ ಅನ್ನೋದು ಮನಸ್ತಾಪ ಆಗತ್ತೆ. ಆದ್ರೆ ಏನು ಮಾಡೋಕೆ ಆಗದಂತಹ ಪರಿಸ್ಥಿತಿ. ಅಷ್ಟೊತ್ತಿಗಾಗ್ಲೇ ರಂಭಾ ಇಂದ್ರಕುಮಾರ್ನ ಮದುವೆಯಾಗಿ ಆತನ ಮಗುವಿಗೆ ಗರ್ಭಿಣಿಯಾಗಿದ್ಲು. ಇದರಿಂದ ರಂಭಾ ಇಂದ್ರಕುಮಾರ್ ತನ್ನ ಮೊದಲ ಹೆಂಡತಿಗೆ ಡಿವೋರ್ಸ್ ಕೊಡೋ ತನಕ ಬೇರೆ ದಾರಿ ಇಲ್ಲದೆ ಕಾಯ್ಬೇಕಾಗಿ ಬಂತು. ಇನ್ನು ಇದೇ ಸಂದರ್ಭದಲ್ಲಿ ರಂಭಾ ತನ್ನ ಮೊದಲ ಹೆಣ್ಣು ಮಗುವಿಗೆ 2011ನೇ ಇಸವಿಯಲ್ಲಿ ಜನ್ಮವನ್ನ ಕೊಡ್ತಾರೆ. 2000ನೇ ಇಸ್ವಿಯಲ್ಲಿ ಎರಡನೇ ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಾರೆ. ಇದರಿಂದ ಇನ್ಮುಂದೆ ತಮ್ಮ ಸಂಸಾರದಲ್ಲಿ ಯಾವುದೇ ತೊಂದರೆ ಸಮಸ್ಯೆಗಳು ಇರಲ್ಲ, ನಾವು ಆರಾಮಾಗಿ ಇರ್ತೀವಿ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಇಂದ್ರಕುಮಾರ್ ನನಗೆ ಹೆಣ್ಣು ಮಕ್ಕಳು ಮಾತ್ರ ಅಲ್ಲ ಗಂಡು ಮಕ್ಕಳು ಕೂಡ ಬೇಕು ಅಂತ ಹಠ ಹಿಡಿದಿದ್ರಿಂದ ರಂಭಾ ಇಂದ್ರಕುಮಾರ್ಗೆ ಡಿವೋರ್ಸ್ ಕೊಡ್ಬೇಕು ಅಂತ ಅನ್ಕೋತಾರೆ. ಆದ್ರೆ ಹಣಕಾಸಿನ ವಿಷಯದಲ್ಲಿ ರಂಭಾಗೆ ಹಣವಿಲ್ಲ, ಆಕೆಗೆ ಖರ್ಚಿಗೆ ಕೂಡ ಹಣ ಇಲ್ಲ ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ ಇಂದ್ರಕುಮಾರ್ ರಂಭಾ ಕ್ರೆಡಿಟ್ ಕಾರ್ಡ್ ಅನ್ನ ಬ್ಲಾಕ್ ಮಾಡಿ ಮನೆಯಲ್ಲಿ ಕೂಡಿ ಹಾಕಿದ್ರು. ಇದರಿಂದ ರಂಭಾ ತನ್ನ ಗಂಡನ ದೌರ್ಜನ್ಯವನ್ನ ತಡೆಯಲಾಗದೆ ತನ್ನ ಎರಡು ಮಕ್ಕಳನ್ನ ಕರೆದುಕೊಂಡು ಇಂಡಿಯಾಗೆ ಬಂದು 2 ವರ್ಷಗಳ ಕಾಲ ಇಲ್ಲೇ ಇದ್ದು ಸಿನಿಮಾಗಳಲ್ಲಿ ನಟಿಸುವ ಅವಕಾಶಕ್ಕೆ ಟ್ರೈ ಮಾಡ್ತಾ ಟಿವಿ ಶೋಗಳಲ್ಲಿ ಕೂಡ ಟ್ರೈ ಮಾಡೋಕೆ ಆರಂಭಿಸಿದ್ರು. ಆದ್ರೆ ಯಾರೂ ಈಕೆಗೆ ಯಾವ ಅವಕಾಶವನ್ನು ಕೊಡೋದಿಲ್ಲ. ಇದರಿಂದ ಈ ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲದೆ ಇನ್ನು ಹದಗೆಟ್ಟಿ ಹೋಗಿ ಬೇರೆ ದಾರಿ ಇಲ್ಲದೆ ಗಂಡನಿಗೆ ಡಿವೋರ್ಸ್ ಕೊಟ್ಟು ಅದಾದ ವರ್ಷದ ನಂತರ ಗಂಡನ ಆಸ್ತಿಯಲ್ಲಿ ಸಿಗುವ ಪಾಲಿನಲ್ಲಿ ಜೀವನಾಂಶವನ್ನ ತೆಗೆದುಕೊಂಡು ಜೀವನ ನಡೆಸಬೇಕು ಅಂತ ಅನ್ಕೋತಾರೆ. ಆದ್ರೆ ಇತ್ತ 6 ತಿಂಗಳು ಕಳೆದ್ರೂ ಡಿಸೈಡ್ ಆಗಿಲ್ಲ. ಇದರಿಂದ ರಂಭಾಗೆ ಬೇರೆ ದಾರಿ ಇಲ್ಲದೆ ಆಕೆ ತನ್ನ ಗಂಡನ ಜೊತೆ ಮತ್ತೆ ಸಂಸಾರ ಮಾಡೋಕೆ ಒಪ್ಕೊಂಡು ಮತ್ತೆ ಇಂದ್ರಕುಮಾರ್ ಜೊತೆ ಸಂಸಾರ ನಡೆಸಿ ಆತನ ಮೂರನೇ ಮಗುವಿಗೆ ಗರ್ಭಿಣಿಯಾಗಿ 2008ನೇ ಇಸವಿಯಲ್ಲಿ ಒಂದು ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾರೆ. ಅನಂತರ ಗಂಡ ಹೆಂಡತಿ ಮಧ್ಯೆ ಎಲ್ಲಾ ಸರಿ ಹೋಗಿ ಈಗ ಗಂಡ ಮತ್ತು ತನ್ನ 3 ಮಕ್ಕಳ ಜೊತೆ ಆನಂದವಾಗಿ ಸಂಸಾರ ನಡೆಸ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂದ್ರೆ ರಂಭಾ ನೋಡಕ್ಕೆ ಎಷ್ಟು ಅಂದವಾಗಿ ಚಂದವಾಗಿ ಸುಂದರವಾಗಿದ್ರು ಅಷ್ಟೇ ಸುಂದರವಾಗಿ ಈಕೆಯ ಜೀವನ ಇರ್ಲಿಲ್ಲ ಅಂತ ಹೇಳ್ಬಹುದು. ಆದ್ರೆ ಅದಕ್ಕೆ ಹೇಳೋದು ಸಿನಿಮಾ ನಟಿಯರ ಬದುಕು ಮುಖದಲ್ಲಿರುವಂತಹ ಬಣ್ಣ ತೊಳೆಯುವವರೆಗೆ, ಅವರಿಗೆ ಸಿನಿಮಾಗಳಲ್ಲಿ ನಟಿಸುವಂತಹ ಅವಕಾಶ ಸಿಗುವವರೆಗೆ ಮಾತ್ರ ಚೆನ್ನಾಗಿರುತ್ತೆ. ಆಮೇಲೆಲ್ಲ ಅವರ ಜೀವನ ಬರೀ ಕೋಳೆ ಅಂತ. ಇಂತಹ ರಂಭಾ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.